ಕಲಿಯುಗವು ಒಂದು ಅಧರ್ಮ ಮತ್ತು ಪಾಪದ ಯುಗ ಎಂದು ಕಾಲಜ್ಞಾನಿಗಳು ಹೇಳಿದ್ದಾರೆ. ಈ ಕಲಿಯುಗದ ಕಾಲವು ಕೂಡ ನಮ್ಮ ಪುರಾಣ ಗ್ರಂಥದಲ್ಲಿ ವರ್ಣಿಸಿದ್ದಾರೆ. ಅದರಲ್ಲಿ ಯುಗವನ್ನು ಕೇವಲ 5 ವರ್ಷದ 105 ವರ್ಷಗಳೆಂದು ಹೇಳಿದ್ದಾರೆ. ಏಕೆಂದರೆ ಯುಗವು ತನ್ನ ಪಾಪವನ್ನು ಹೆಚ್ಚು ಮಾಡಿದಾಗ ಅದರ ಆಯಸ್ಸನ್ನು ಕಳೆದುಕೊಳ್ಳುತ್ತದೆ. ಇದು ನಮ್ಮ ಪುರಾತನವಾದ ಗ್ರಂಥದಲ್ಲಿ ಉಲ್ಲೇಖವಾಗಿದೆ. ಆ ಗ್ರಂಥದಲ್ಲಿ ಉಲ್ಲೇಖವಾಗಿರುವಂತೆ ಕಲಿಯುಗವ ಅಂತ್ಯದಲ್ಲಿ ಯಾವ ಯಾವ ಲಕ್ಷಣಗಳು ಕಾಣಿಸಬಹುದು ಎಂದು ಉಲ್ಲೇಖವಾಗಿದೆ. ಯಾವುದೆಂದರೆ, ಕಾಗೆ ಮಾತನಾಡುತ್ತದೆ, ಗಂಡು ಮಕ್ಕಳು ಮಕ್ಕಳನ್ನು ಹೆರುತ್ತಾರೆ, ಹೆಣ್ಣು ಹೆಣ್ಣು ಮದುವೆಯಾಗುತ್ತಾರೆ, ಬ್ರಾಹ್ಮಣ ತನ್ನ ಕೆಲಸ ಬಿಟ್ಟು ಅನ್ಯ ಕೆಲಸವನ್ನು ಮಾಡುತ್ತಾನೆ ಎಂದು ಪುರಾಣ ಗ್ರಂಥದಲ್ಲಿ ಉಲ್ಲೇಖವಾಗಿದೆ. ನಿಮಗೆ ಈ ಕಲಿಯುಗದ ಬಗ್ಗೆ ಏನಾದರೂ ಅಭಿಪ್ರಾಯವನ್ನು ತಿಳಿಸಬೇಕೆಂದರೆ ನಮ್ಮ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ನಿಮ್ಮ ಬಳಿ ಯಾವುದೇ ಪ್ರಶ್ನೆಗಳಿದ್ದರೆ ಯುಗದ ಬಗ್ಗೆ ಅದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿರಿ, ನಾವು ಖಂಡಿತವಾಗಿ ಉತ್ತರ ನೀಡುತ್ತೇವೆ.